ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಾಧು ಸಂತರಲ್ಲಿ, ತಮ್ಮೆಲ್ಲರಲ್ಲಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ನವಲಗುಂದದ ಅಜಾತ ನಾಗಲಿಂಗ ಮಹಾಸ್ವಾಮಿಗಳು ಅವರ ಸಮಕಾಲೀನವರೇ ಆದಂತಹ ಬಳ್ಳಾರಿ ಜಿಲ್ಲೆಯ ಉಪ್ಪಾರ ಹೊಸಳ್ಳಿಯ ಕರಸ್ಥಲ ನಾಗಲಿಂಗ ಸ್ವಾಮಿಗಳು ಇವರಿಬ್ಬರ ನಡಬರ್ಕ ನಡೆದಂತಹ ಒಂದು ಲೀಲಾ ವಿನೋದವನ್ನು, ಪವಾಡವನ್ನು ನಿಮ್ಮ ಮುಂದೆ ನಾನು ಹೇಳಕ್ಕೆ ಇಚ್ಛಪಡ್ತೀನಿ. ಒಂದು ಸಲ ಏನಾಗಿತ್ತು, ಅವಧೂತರಾದಂತಹ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಆ ಕಡೆ ಬರೋರಿದ್ರು. ಎಲ್ಲಿ ಅಂತಂದ್ರೆ ಬಲಕುಂದಿ ಗ್ರಾಮದ ಕಾಳಮ್ಮನ ಗುಡಿಗೆ ಬರೋರಿದ್ರು. ಈ ವಿಚಾರ ಯಾರಿಗೆ ಗೊತ್ತಾಗಿತ್ತು ಅಂತಂದ್ರೆ ಉಪ್ಪಾರ ಹೊಸಳ್ಳಿಯ ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳಿಗೆ ಗೊತ್ತಾಗಿತ್ತು. ಅವರು ಅಷ್ಟೇ ಮಹಿಮಾ ಪುರುಷರು. ಇಬ್ಬರು ಒಬ್ಬರಿಗೊಬ್ಬರು ಸ್ನೇಹ ಮನೋಭಾವವನ್ನು ಹೊಂದಿರೋಂಥವ್ರು. ಆದ್ರೆ ಉಪ್ಪಾರ ಹೊಸಳ್ಳಿಯ ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳು ಸ್ವಲ್ಪ ಒಂದೆರಡು ಮೂರು ವರ್ಷ ದೊಡ್ಡವರು. ಹೀಗಿದ್ದಾಗ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಬರುವಂತಹ ವಿಚಾರ ಅವರ ದಿವ್ಯ ಚಕ್ಷುಗಳಿಗೆ ಗೊತ್ತಾಗಿತ್ತು. ಅದಕ್ಕೆ ಹೆಂಗಾರ ಮಾಡಿ ನಾಗಲಿಂಗನ ನೋಡಬೇಕು ಅನ್ನುವಂತಹ ಇಚ್ಛಾ ಯಾರಿಗೆ ಅಂತಂದ್ರೆ ಉಪ್ಪಾರ ಹೊಸಳ್ಳಿಯ ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳಿಗೆ. ಆ ಬಲಕುಂದಿ ಗ್ರಾಮದ ಕಾಳಮ್ಮನ ದೇವಸ್ಥಾನಕ್ಕೆ ಬರೋರಿದ್ದಾರೆ ಅನ್ನುವಂತಹ ವಿಚಾರ ಏನು ಅವ್ರಿಗೆ ಗೊತ್ತಾಗಿತ್ತು. ಅವರು ತಮ್ಮ ಶಿಷ್ಯಂದಿರಿಗೆ ಕರೆದು, ನೋಡ್ರಪ್ಪ, ಇವತ್ತ ಒಬ್ಬ ಮಹಿಮಾ ಪುರುಷ ಬರ್ತಾನ, ಬಲಕುಂದಿ ಗ್ರಾಮದ ಕಾಳಮ್ಮನ ಗುಡಿಗೆ ನೀವು ಹೋಗ್ರಿ, ಅಲ್ಲಿ ಆ ಮಹಾತ್ಮರು ಏನು ಬರ್ತಾರ ಅವರನ್ನ ಬಹಳ ಆದರದಿಂದ ನೀವು ನಮ್ಮ ಮಠಕ್ಕೆ ಕರ್ಕೊಂಡು ಬರ್ರಿಪ್ಪ ಅಂಥೇಳಿ ಶಿಷ್ಯಂದರನ್ನ ಕಳಿಸ್ತಾರ ಉಪ್ಪಾರ ಹೊಸಳ್ಳಿ ನಾಗಲಿಂಗ ಸ್ವಾಮಿಗಳು.
ಆ ಶಿಷ್ಯಂದ್ರ ನೋಡ್ರಿ ಬಲಕುಂದಿ ಗ್ರಾಮಕ್ಕೆ ಹೋದ್ರು. ಅಲ್ಲಿ ಕಾಳಮ್ಮನ ದೇವಸ್ಥಾನ, ಕಾಳಮ್ಮನ ಗುಡಿ ಐತಲ್ಲಿ. ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕಟ್ಟಿ ಮ್ಯಾಗ ಕುಂತ್ರು. ಒಳಗೆ ಪೂಜಾರಿ ಸಣ್ಣ ವೀರಪ್ಪ, ಅವನ ಹೆಸರು, ಪೂಜಾರಿ ಹೆಸರು ಸಣ್ಣ ವೀರಪ್ಪ. ಎಲ್ಲ ಕಾಳಮ್ಮನ ಪೂಜೆ ಎಲ್ಲ ಮುಗಿಸ್ಕೊಂಡು ಅವನು ನೈವೇದ್ಯನ ಮಾಡ್ತಿದ್ದ. ಇವರಿಬ್ರು ಹೋಗಿ ಆ ಕಾಳಮ್ಮನ ದೇವಸ್ಥಾನದಾಗ ಕುಂತ್ರು. ಯಾರ ಮಹಿಮಾಶಾಲಿಗಳು ಯಾರೋ ಬರ್ತಾನಂದಾರತ, ಮತ್ತು ಯಾರು ಬರ್ತಾರೋ ಅನ್ನಂಗ ಅವ್ರದ್ದು ಆ ಇದ್ರೊಳಗೆ ಕುಂತ್ರು, ಕಾಯುವಂತಹ ಆ ಮನಸ್ಥಿತಿಯೊಳಗೆ ಕುಂತ್ರು. 10 ನಿಮಿಷ ಆತು, 15 ನಿಮಿಷ ಆತು, ಅರ್ಧ ತಾಸಾತು, ತಾಸಾತು, ಯಾರೂ ಬರಲೇ ಇಲ್ಲ. ಅಂಥದ್ರಲ್ಲಿ ಒಬ್ಬ ಹುಚ್ಚನಂತೆ, ಅರೆ ಹುಚ್ಚನಂತೆ ಹೊಲಸು ಬಟ್ಟೆಗಳನ್ನು ಹಾಕ್ಕೊಂಡು ಕೂಗಾಡ್ಕೋತ ತೂರಾಡ್ಕೊಂತ ಬರ್ಲಿಕ್ಕತ್ತಿದ್ದ. ಕಾಳಮ್ಮನ ದೇವಸ್ಥಾನದ ಹತ್ತಿಗೆ ಬಂದ. ಅಷ್ಟೊತ್ತಿಗಾಗಲೇ ಪೂಜಾರಿ ಸಣ್ಣ ವೀರಪ್ಪ ನೋಡ್ರಿ ನೈವೇದ್ಯ ಮಾಡಿ ತೆಂಗಿನಕಾಯಿಯನ್ನ ಕಾಳಮ್ಮಗ ಒಡೆದು ಅದನ್ನ ಪ್ರಸಾದ ಮಾಡಿ ಅಲ್ಲಿಟ್ಟಿದ್ದ. ಏನ ಅರೆ ಹುಚ್ಚನಂತೆ ಬಂದಿದ್ದಲ್ಲ ಈ ವ್ಯಕ್ತಿ, ಈ ವ್ಯಕ್ತಿ ಬಂದವನ, ಏ ಪೂಜಾರಿ ನನಗೆ ಹಸು ಆಗೈತೋ, ಏನಾರ ತಿನ್ಲಾಕ್ ಕೊಡು, ಒಂದೆರಡ ಕೊಬ್ಬರಿ ಹೋಳರೆ ಕೊಡು ಅಂತ ಹೇಳಿ ಬಾಯ್ ಮಾಡಕತ್ತ. ಕೊಡ್ಲಿ ಪೂಜಾರಿ, ಒಂದ್ ಜರ ಹಸು ಆಗೈತಿ, ಕಾಯಿ ಒಡೆದೇನೋ ನೈವೇದ್ಯ ತೋರ್ಸೇನೋ, ಒಂದ್ ಸ್ವಲ್ಪ ಕೊಬ್ಬರಿ ಕೊಡ್ಲಿ ತಿನ್ಲಾಕ ನನಗ ಅಂತ ಹೇಳಿ ಹೊರಗೆ ನಿಂತ ಜೋರಂಗೆ ಒದರ್ಲಕತ್ತ. ಅವಾಗ ಪೂಜಾರಿ ಮಾತು ಕಿವಿ ಮ್ಯಾಗ ಹಾಕೋಲಿಲ್ಲ. ಯಾಕಂದ್ರ ದಿನ ಯಾರ ಹಂಗ ಭಿಕ್ಷುಕರು ಬರೋರು, ಬೇಡ್ಕೊಳ್ಳೋರು ಬರೋರು, ಹಿಂಗ ಬಾಯ್ ಮಾಡ್ಕೊಂಡ್ ನಿಂತಾರ ಅಂತ ಹೇಳಿ ಅವನು ಹಂಗ ಸುಮ್ಮ ಒಳಗೆ ನಿಂತಿದ್ದ. ಹೊರಗೆ ಶಿಷ್ಯಂದ್ರ ಏನ ಉಪ್ಪಾರ ಹೊಸಳ್ಳಿ ನಾಗಲಿಂಗ ಸ್ವಾಮಿ ಶಿಷ್ಯಂದ್ರ ಕುಂತಿದ್ರು. ಅವರು ಯಾರ ಮಹಿಮಾ ಪುರುಷ ಬರ್ತಾನಂದಂಗ ಕಾಯ್ಕೊಂತ ಕುಂತಾರ ಅವರು. ಈ ಅರೆ ಹುಚ್ಚನಂತೆ ಏನ್ ಇದ್ದಲ್ಲ ಮನುಷ್ಯ, ಇವನ್ ನೋಡಿ ಯಾವಾಗಿಂದ ಆತ ಒದರ್ಲಕತ್ತನ್ಲ ಪೂಜಾರಿ, ಅವಂಗೊಂದೆರಡು ಕೊಬ್ಬರಿ ಹೋಳಾರೆ ಕೊಡಬಾರ್ದೇನೋ ನೀ ಅಂತ ಹೇಳಿ ಆ ಶಿಷ್ಯಂದ್ರು ಪೂಜಾರಿಗಂದ್ರು. ಅವಾಗ ನೋಡ್ರಿ ಬಹಳೊತ್ತಾತ ಬೇಡ್ಕೊಂಡ್ ನಿಂತಾನಂತ ಹೇಳಿ ಪೂಜಾರಿ ಕೂಡ ಏನ್ ಮಾಡಿದ, ಒಂದೆರಡು ಕೊಬ್ಬರಿ ಹೋಳನ್ನ ಆ ಹುಚ್ಚನಿಗೆ ಕೊಟ್ಟ. ಅದನ್ನೇ ಬಹಳ ಮಹದಾನಂದ ಆಯಿತು ಅಂತೇಳಿ ಆ ಕೊಬ್ಬರಿ ಹೋಳನ್ನ ತಿನ್ಕೋಂತ ಜಿಗಿದಾಡ್ಕೋಂತ ಆ ವ್ಯಕ್ತಿ ಹೊರಟೋದ.
ಹೊರಟು ಹೋದ. ಇವ್ರು ಹಂಗ ಕಾಯ್ಕೊಂತ ಕುಂತಾರ ಶಿಷ್ಯಂದ್ರು, ಮಹಾತ್ಮರು ಯಾರೋ ಬರ್ತಾರಂತ ಕರ್ಕೊಂಡ ಮಠಕ್ಕೆ ಹೋಗ್ಬೇಕು ಅಂತ ಹೇಳಿ. ಬಳೋತಾಯ್ತು, ಹಂಗ ಕಾಯ್ಕೊಂತ ಕುಂತ್ರು ಕಾಯ್ಕೊಂತ ಕುಂತ್ರು. ಪೂಜಾರಿನೂ ಎಲ್ಲ ಗುಡಿ ಬಾಗಲ ಹಾಕೊಂಡು, ಯಾರಪ್ಪ ನೀವು ಇಲ್ಲಿ ಯಾಕೆ ಕುಂತರಿ, ಎಷ್ಟೊತ್ತಾತ್ ನೋಡಾಕತ್ತೀನಿ ನಾನು, ಮತ್ತ ಯಾರ ಸಂಬಂಧ ಕಾಯಕತ್ತೀರಿ ನೀವು, ಯಾರು ಬರೋರಿದ್ದಾರ ಅಂತ ಹೇಳಿ ಸಣ್ಣ ವೀರಪ್ಪ ಅಂದ. ಅವಾಗ ಆ ಶಿಷ್ಯಂದ್ರ ಅಂದ್ರು, ಇಲ್ಲ ನಮ್ಗ ಗುರುಗಳ ಹೇಳ ಕಳ್ಸ್ಯಾರ, ಉಪ್ಪಾರ ಹೊಸಳ್ಳಿ ನಾಗಲಿಂಗ ಮಹಾಸ್ವಾಮಿಗಳು ಹೇಳ ಕಳ್ಸ್ಯಾರ, ಒಬ್ರು ಮಹಾತ್ಮರು ಇಲ್ಲಿ ಬರ್ತಾರಂತ, ಅವ್ರನ್ನ ಆದರ ಆತಿಥ್ಯದಿಂದ ಕರ್ಕೊಂಡು ಬರ್ಬೇಕು ನೋಡ್ರಿಪ್ಪ ಅಂತ ಹೇಳ್ಯಾರ, ಅದರ ಸಲುವಾಗಿ ಕುಂತೀವಿ ನಾವು ಅಂಥೇಳಿ ಆ ಶಿಷ್ಯಂದ್ರ ಅಂದ್ರು. ಆಯ್ತಪ್ಪ, ಮತ್ತ ಇಷ್ಟೊತ್ತಾತ್ ಕುಂತರಿ, ಯಾರೂ ಬರವಾರಲ್ಲ ಅಂಥೇಳಿ ಸಣ್ಣ ವೀರಪ್ಪನು ಅಂದ. ಇವರು ಶಿಷ್ಯಂದ್ರ ಅಂದ್ರು, ಹೌದು, ಮತ್ತ ನಾವು ಯಾವಾಗಿಂದ ಆತ್ ಬಂದು ಕುಂತೀವು ಬರ್ತಾರಂತ ಹೇಳಿ ಮಹಿಮಾ ಪುರುಷರು, ಮತ್ತ ಸಾಯಂಕಾಲ ಆಗತ್ ಬಂತು, ಇನ್ನ ಯಾರು ಬರವಾರಲ್ಲ, ಬಹುಶಃ ಇಂದ ಬರ್ಲಿಕ್ಕಿಲ್ಲ ಏನೋ ಮಹಾಪುರುಷರು ಅಂಥೇಳಿ ಶಿಷ್ಯಂದ್ರು ಹಂಗ ಮಾತಾಡ್ಲಿಕ್ಕತ್ರು ಇಬ್ರು. ಅವಾಗ ಸಣ್ಣ ವೀರಪ್ಪ ನೋಡ್ರಿ, ಅವ ಪೂಜಾ ಮುಗಿಸ್ಕೊಂಡು ತನ್ನ ತನ್ನ ಮನೆಗೆ ಹೋದ. ಇವರು ಶಿಷ್ಯಂದ್ರ ಕಾಯ್ಕೊಂತ ಕುಂತ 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 ಬ್ಯಾಸತ್ರ ಅವ್ರು. ಬೇಸತ್ತು ಏನ್ ಮಾಡ್ರು, ಆಯ್ತಪ್ಪ ಇನ್ನೇನ ಬರ್ಲಿಕ್ಕ ಇವ್ರೇನು ಬರ್ಲಾಕಿಲ್ಲ, ನಾವು ಸುಮ್ ಮಠಕ್ಕೆ ಹೋಗೋಣ ನಡಿ ಅಂತೇಳಿ ಮತ್ತೆ ತಮ್ಮ ಗುರುಗಳ ಹತ್ತಿಗೆ ಬಂದ್ರು. ಅಪ್ಪಾರ, ಮತ್ತ ನೀವು ಹೇಳ ಕಳಿಸಿದ್ರಿ ಮಹಿಮಾ ಪುರುಷರು ಯಾರೋ ಒಬ್ರು ಬರ್ತಾರಂತ ಹೇಳಿ, ನಾವು ಯಾವಾಗಿಂದ ಕಾಯ್ಕೊಂತ ಕುಂತೀವ್ರಿ, ಯಾರೊಬ್ರು ಅಲ್ಲಿ ಬರ್ಲಿಲ್ಲ ನೋಡ್ರಿ ಅಂತ ಹೇಳಿ ಇವ್ರ ಶಿಷ್ಯಂದ್ರ ಅಂದ್ರು. ಅದ್ರ ಜೋಡಿ ಅನ್ಕೊಂತ ಅನ್ಕೊಂತ ಮತ್ತೆ ಏನ್ ಮಾಡ್ರಪ್ಪ ನೀವು ಇಷ್ಟೊತ್ತಕ ಅಂತೇಳಿ ಅವ್ರು ಅಂದಾಗ, ಇಲ್ಲ ಸುಮ್ ಕುಂತೀವ್ರಿ, ಭಾಳ ಅಂದ್ರ ಅಲ್ಲಿ ಒಬ್ಬ ಹುಚ್ಚೊಬ್ಬ ಬಂದಿದ್ದ, ಆ ಹುಚ್ಚಷ್ಟ ಕೊಬ್ಬರಿ ಹೋಳ ಕೊಡ್ರಿ ಅಂತ ಹೇಳಿ ಬಾಯಿ ಮಾಡ್ಕೊಂಡ್ ನಿಂತಿದ್ದ, ಕೊಬ್ಬರಿ ತಿನ್ಕೋತ ಮತ್ತ ಜಿಕ್ಕೋತ ಹೋಗ್ಯಾನ್ರಿ, ಅವ ಒಬ್ಬನ ಬಿಟ್ರ ಯಾರ್ಯಾರು ಆ ಗುಡಿ ಹಿತ್ತಿಗೆ ಬಂದಿಲ್ಲ ನೋಡ್ರಿ ಅಪ್ಪಾರ ಅಂತ ಹೇಳಿ ಶಿಷ್ಯಂದ್ರ ಅಂದ್ರು. ಅವಾಗ ನೋಡ್ರಿ ಕರಸ್ಥಲ ನಾಗಲಿಂಗ ಸ್ವಾಮಿಗಳಿಗೆ ಗೊತ್ತಾಯ್ತದು, ಅಯ್ಯೋ ಎಂತ ದೊಡ್ಡ ತಪ್ಪು ಮಾಡಿರ್ಲಿ ನೀವು, ಅವ್ರು ಯಾರಂತ ತಿಳ್ಕೊಂಡೇರಿ, ನಾನು ಯಾರ ಬರುವಿಕೆಗಾಗಿ ಕಾಯ್ಕೊಂತ ಕುಂತೀನಲ್ಲ ಅವರೇ ಅವರು, ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು. ಅವರು ಬಹಳ ಮಹಿಮಾ ಪುರುಷರಿದ್ದಾರೋ, ಅವರೇ ಇದ್ರು, ನೀವ್ ಯಾಕ ಅವ್ರನ್ನ ಗುರುತು ಹಿಡಿಯಲಿಲ್ಲ, ಬಹಳ ತಪ್ಪು ಮಾಡಿಬಿಟ್ರಲ್ಲೋ ನೀವು ಅಂಥೇಳಿ ತಿಳಿಸಿ ಹೇಳ್ರು. ನಮಗ ಗೊತ್ತಾಗ್ಲಿಲ್ರಿ ಅಪ್ಪಾರ, ಮಹಿಮಾ ಪುರುಷರು ಅಂದ್ರಿ ಮತ್ತು ಅವ್ರೇ ಹುಚ್ಚರ್ಗತಿ ಇದ್ದಂಥೇಳಿ ನಾವು ಅವ್ರನ್ನ ಗುರುತು ಹಿಡ್ಲಿಕ್ಕೆ ಆಗ್ಲಿಲ್ಲ ಅಂಥೇಳಿ ತಮ್ಮ ಅಳಲನ್ನ ಶಿಷ್ಯಂದ್ರು ತೋಡ್ಕೊಂಡ್ರು.
ಆಯ್ತು ಬಿಡು, ಏನಾಗೋದಿಲ್ಲ, ಮತ್ತು ನಾಳೆ ಅವರು ಈ ಕಡೆನೆ ಬರೋರಿದ್ದಾರೆ, ಆಂಜನೇಯನ ದೇವಸ್ಥಾನದೊಳಗೆ ಪ್ರಸಾದ ವ್ಯವಸ್ಥೆ ಐತೆ, ನಾಳೆ ಈ ಪ್ರದೇಶಕ್ಕೆ ಅವ್ರು ಖಂಡಿತವಾಗಿನೂ ಬರ್ತಾರೆ. ಅವಾಗ ನೀವು ಹೆಂಗಿದ್ರು ಇವತ್ತು ಅವ್ರನ್ನ ನೋಡಿರಿ, ನಾಳೆ ನೀವು ಅಲ್ಲಿ ಹೋಗ್ರಿ, ಆಂಜನೇಯನ ದೇವಸ್ಥಾನ ಮುಂದೆ ಹೋಗಿ ಅವ್ರು ಖಂಡಿತ ಅಲ್ಲಿ ಬರ್ತಾರ, ಅವ್ರನ್ನ ಗುರ್ತ ಹಿಡ್ದ ನೀವು ಕರ್ಕೊಂಡು ಬರ್ಬೇಕು ನೋಡ್ರಪ್ಪ ಅಂತ ಹೇಳಿ. ಆಯ್ತ್ರಪ್ಪ, ನಾಳೆ ನಾವು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕರ್ಕೊಂಡ್ ಬರ್ತೀವ್ರಿ ಅಂತೇಳಿ ಶಿಷ್ಯಂದ್ರು ಹ್ಞೂ ಅಂದ್ರು. ಆಯ್ತು, ಮರುದಿನ ಶಿಷ್ಯಂದ್ರ ಮತ್ತೆ ತಯಾರಾದ್ರು. ಅಪರ ಆಂಜನೇಯನ ದೇವಸ್ಥಾನಕ್ಕೆ ನಾವು ಹೋಗ್ತೀವ್ರಿ ಮತ್ತು ಅವ್ರನ್ನ ಕರ್ಕೊಂಡ ಬರ್ತೀವಿ ಅಂತ ಹೇಳಿ. ಆಯ್ತು ಹೋಗ್ರಿ ಅಂತ ಹೇಳಿ ಕಳಿಸ್ಕೊಟ್ರು ಉಪ್ಪಾರ ಹೊಸಳ್ಳಿ ನಾಗಲಿಂಗ ಸ್ವಾಮಿಗಳು. ಶಿಷ್ಯಂದ್ರು ಆಂಜನೇಯನ ದೇವಸ್ಥಾನದ ಹತ್ತಿಕ ಎಲ್ಲ ಕಡೆ ಹುಡುಕ್ಯಾಡಕತ್ತಾರ. ಜನಸಾಗರ. ಅವಾಗ ಊಟದ ವ್ಯವಸ್ಥೆ ಕೂಡ ಅಲ್ಲಿತ್ತು, ಆಂಜನೇಯನ ಕಾರ್ಯಕ್ರಮ ಇತ್ತು, ಪೂಜೆ ಇತ್ತು, ಬಹಳ ಜನಸ್ತೋಮ ಸೇರಿತ್ತು. ಎಲ್ಲರಿಗೂ ಭರ್ಜರಿ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲ ಪಂಕ್ತಿಗಳು ಕುಂತಿದ್ದು, ಬಾಳೆ ಎಲೆದ ಊಟ ಮೃಷ್ಟಾನ್ನ ಭೋಜನ ಬಡಿಸ್ಲಿಕ್ಕೆ ಶುರುವಾಗಿತ್ತು. ಆಗ ನೋಡ್ರಿ, ಮತ್ತ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಅಲ್ಲಿ ಬಂದಿದ್ರು. ಬಂದ್ ಏನಂತಾರ, ನನಗೂ ಒಂದು ಎಲಿ ಕೊಡ್ರು, ನನಗೂ ಹಸುವಾಗೈತಿ, ನಾನು ಊಟ ಮಾಡ್ಬೇಕು, ನನಗೊಂದು ಬಾಳೆ ಎಲೆ ಹಾಕ್ರಲ್ಲ ಅಂತ ಹೇಳಿ ಆ ದೇವಸ್ಥಾನದ ಮುಂದೆ ನಿಂತ ಕೂಗಲಕತ್ರು, ಚೀರಾಕತ್ರು. ಇಷ್ಟೆಲ್ಲ ಆಗ್ಲಿಕತ್ತಿತ್ತು ನೋಡ್ರಿ. ಯಾರೊಬ್ರು ನಾಗಲಿಂಗ ಸ್ವಾಮಿಗೆ ಒಳಗ ಕರೆದು ಊಟ ಹಾಕ್ಲಿಕ್ಕೆ ಮನಸ್ಸು ಒಪ್ತಿಲ್ಲ. ಯಾಕಂದ್ರ ಹುಚ್ಚನ ವೇಷ, ಹೊಲಸು ಬಟ್ಟೆಗಳು, ಕೆದರಿದ ಕೂದಲು, ಕೈಯಾಗ ಒಂದು ಬೆತ್ತ, ಇದನ್ನೆಲ್ಲ ನೋಡಿ ಯಾರು ಒಳಗ್ ಕರೆದು ಊಟಕ್ಕೆ ಹಾಕ್ತಾರೆ? ಜನ ಅದನ್ನ ತಿರಸ್ಕಾರ ಮಾಡಿಬಿಟ್ರು. ಅವನ ಮಾತನ್ನ ಕಿವಿ ಮ್ಯಾಗ ಹಾಕೋಲಿಲ್ಲ. ಭಾಳ ಬೇಡಾಕತ್ತ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಭಾಳ ಬೇಡಾಕತ್ರು. ಹಾಕ್ರು, ನನಗೊಂದು ಎಲಿ ಹಾಕ್ರು, ಬಾಳೆ ಎಲಿ ಹಾಕ್ರು, ಹಸುವಾಗೈತ್ರು ಅಂತ ಹೇಳಿ ಬೇಡಾಕತ್ರು. ಆಗ ನೋಡ್ರಿ, ಆ ಗುಡಿಯ ಒಳಗಿರುವಂತಹ ಏನ್ ಅಡಿಗೆ ಭಟ್ಟಿದ್ದ, ಅಡಿಗೆ ಮಾಡಿಸಿದವಿದ್ದ ಅವ ಇವನ ಕೂಗಿಗೆ ಒಳಗಿಂದ ಓಡ್ಕೊಂತ ಬಂದ. ಯಾರಪ್ಪ, ಏನ್ ಬೇಕಾಗೈತಿ? ಇಲ್ಲ, ನನಗೊಂದು ಬಾಳೆ ಎಲೆ ಹಾಕ್ರಲ್ಲ, ಊಟಕ್ಕೆ ಕೊಡ್ರಿ, ನನಗೂ ಹಸುವಾಗಿತ್ತು, ನಾನು ಊಟ ಮಾಡ್ತನೋ ಅಂತ ಹೇಳಿ. ಆಯ್ತು, ಮತ್ತ ನೀ ಅಲ್ಲಿ ಧ್ವಜಸ್ತಂಭ ಐತ್ಲಾ, ಅಲ್ಲಿ ಕೂಡು, ಆ ಧ್ವಜಸ್ತಂಭದ ಹತ್ತಿಗೆ ಕೂಡು, ಇದು ಹಿಡಿ, ಬಾಳೆ ಎಲೆ ತಗೋ, ಈ ಬಾಳೆ ಎಲೆ ಇಟ್ಕೊಂಡು ಕೂಡು, ನಾನು ಒಳಗೆ ಹೋಗಿ ನಿನಗ ಅಡಿಗೆ ತಗೊಂಡು ಬರ್ತೇನೆ, ಅಲ್ಲಿ ಕುಂತು ನೀನು ಧ್ವಜಸ್ತಂಭದ ಹತ್ತಿ ಕುಂತು ಊಟ ಮಾಡು ಅಂಥೇಳಿ ಹೇಳಿ ಒಳಗೆ ಹೋಗಿದ್ರು.
ಆ ಅಡಿಗೆ ಭಟ್ಟ ಒಳಗ್ ಹೋಗ್ಯಾನ ಅಡಿಗೆ ತರ್ಲಾಕ. ಈ ಕಡೆ ಧ್ವಜಸ್ತಂಭದ ಹತ್ತಿಗೆ ಕೂಡಂತ ಹೇಳಿ ನಾಗಲಿಂಗ ಸ್ವಾಮಿಗೆ ಹೇಳಿ ಒಳಗ್ ಹೋಗ್ಯಾನ. ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳ ಶಿಷ್ಯಂದ್ರು ಕೂಡ ಹುಡುಕ್ಲಿಕ್ ಬಂದಾರ. ಈ ಶಿಷ್ಯಂದ್ರು ಬಹಳೋತಾತ ಹುಡುಕ್ಲಾಕತ್ತಾರೋ, ಇವ್ರಿಗೆ ಗೊತ್ತಾಗತೈತೋ ಇಲ್ಲೋ ಅಂತೇಳಿ ಈ ಉಪ್ಪಾರ ಹೊಸಳ್ಳಿ ನಾಗಲಿಂಗ ಮಹಾಸ್ವಾಮಿಗಳು ಅವರು ಇವ್ರು ಕರ್ಕೊಂಡು ಬರ್ತಾರೋ ಇಲ್ಲೋ ಅಂತೇಳಿ ಸೆಡಿಮಿಡಿ ಮಾಡ್ಕೋತ ಆ ಕಡೆ ಈ ಕಡೆ ಮಠದಾಗ ಓಡಾಡ್ಕೊಂತ ಹೊರಗೆ ಅಲ್ಲಿ ತಕ ದೃಷ್ಟಿಯನ್ನ ಹಾಯಿಸ್ಕೊಂತ ಈಗ ಬರ್ತಾನ, ಇನ್ನೊಂದ್ ಜರ ನಿಂತು ಬರ್ತಾನ ಅಂತ ಹೇಳಿ ಕಣ್ಣ ಮ್ಯಾಗ ಕೈ ಇಟ್ಟು ಕಾಯ್ಕೊಂತ ಕುಣ್ತಾರಲ್ರಿ, ಹಂಗ ಅವ್ರು ಕಾಯ್ಕೊಂತ ಕುಂತಾರ. ಶಿಷ್ಯಂದ್ರು ಹುಡುಕ್ಲಾತಾರ, ನಾಗಲಿಂಗಜ್ಜ ಅವ್ರಿಗೆ ಸಿಗವಾಲ. ಒಳಗ ಭಟ್ಟ ಅಡಿಗೆ ತರ್ಲಾಕ್ ಹೋಗ್ಯಾನ, ಅಡಿಗೆಯನ್ನ ತೊಂದು ಹೊರಗೆ ಬಂದಾನ. ನಾಗಲಿಂಗ ಮಹಾಸ್ವಾಮಿಗಳು ಏಕಾಏಕಿ ಮಾಯ ಆಗ್ಬಿಟ್ಟಿದ್ರು. ಏಕಾಏಕಿ ಮಾಯ ಆಗ್ಬಿಟ್ಟಾರ. ಶಿಷ್ಯಂದ್ರು ಹುಡುಕ್ಲಿಕತ್ತಾರ, ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳು ಇಲ್ಲಿ ಕಾಯ್ಲಕತ್ತಾರ. ಬಹಳೊತ್ತಾತು ಇವ್ರು ಯಾಕೆ ಬರ್ಲಂಗ್ ಕಾಣುವಾರು ಅಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳು ಸ್ವತಃ ಆಂಜನೇಯನ ದೇವಸ್ಥಾನಕ್ಕೆ ಹೋದ್ರು. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಜನರನ್ನೆಲ್ಲ ವಿಚಾರಿಸಾಕತ್ರು. ನೋಡ್ರಪ್ಪ, ಇಲ್ಲಿ ಒಬ್ಬ ಅರೆ ಹುಚ್ಚನಂತೆ ಯಾರು ಬಂದಿದ್ರನ, ನೀವ್ ಯಾರ ನೋಡಿರನಪ್ಪ ಅವನನ್ನ ಅಂತೇಳಿ ಎಲ್ಲರೂ ಕೇಳಾಕತ್ರು. ಏ ನಾವು ನೋಡಿಲ್ರಿ, ನಮ್ಗೆ ಯಾರು ಗೊತ್ತಿಲ್ರಿ ಅಂಥೇಳಿ ಅವರು ಶಿಷ್ಯಂದ್ರು ಹುಡುಕ್ಲಿಕತ್ತಾರ, ಜೊತೆಗೆ ಗುರುಗಳು ಹುಡುಕ್ಲಿಕತ್ತಾರ. ಅವಾಗ ಅಡಿಗೆ ಭಟ್ಟ ಒಳಗಿಂದ ಏನ್ ಅಡಿಗೆ ತೊಗೊಂಬಂದಿದ್ದಲ್ರಿ, ಅವ ಯಾರನ್ನೂ ಹುಡುಕಾತಿದ್ದದ್ದು ಕರಸ್ಥಲ ನಾಗಲಿಂಗ ಸ್ವಾಮಿಗಳ ಕಣ್ಣಿಗೆ ಬಿತ್ತು. ಯಾಕ್ರಿ, ಯಾಕೆ ಯಾರನ್ನ ಹುಡುಕಾಡಕತ್ತೀರಿ ನೀವು ಅಂತ ಹೇಳಿ ಕೇಳಿದ್ರು. ಇಲ್ಲ, ಇಲ್ಲಿ ಒಬ್ಬ ಅರೆ ಹುಚ್ಚನಂತ ಹೇಳಿ ಬಂದಿದ್ದ, ಹುಚ್ಚನಗತೆ ಕಾಣಿಸಿದ್ದ, ಹೊಲಸು ಬಟ್ಟೆ ಹಾಕಿದ್ದ, ಮತ್ತ ಎಲಿ ತಗೊಂಡು ಆ ಧ್ವಜಸ್ತಂಭದ ಹತ್ತಿಕ ಕುಂಡತ ಅಂದಿದ್ನಿ, ಒಳಗ್ ಹೋಗಿ ಅಡಿಗೆ ತರೋದ್ರಾಗ ಮಾಯ ಆಗ್ಬಿಟ್ಟ ನೋಡ್ರಿ ಅಂತ ಹೇಳಿ. ಅವಾಗ ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳಿಗೆ ಬಹಳ ದುಃಖ ಆಯ್ತು. ನಿನ್ನೆನೂ ಹಿಂಗಾಯ್ತು, ಇವತ್ತೂ ಹಿಂಗಾಯ್ತು, ನಾನು ನೋಡುವಂತಹ ಭಾಗ್ಯ ಐತೋ ನಿಲ್ಲೋ ನನಗಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳು, ಕರಸ್ಥಲ ನಾಗಲಿಂಗ ಸ್ವಾಮಿಗಳು ಮಠದ ಕಡೆ ತಿರುಗಿ ಬರ್ಲಾಕತ್ತಿದ್ರು. ಅವಾಗ ಒಂದು ದೊಡ್ಡದಾದ ಕುದುರೆಯ ಮೇಲೆ ಒಬ್ಬ ವ್ಯಕ್ತಿ ಬರ್ಲಾಕತ್ತಿದ್ದು ಕಣ್ಣಿಗೆ ಬಿತ್ತು. ವ್ಯಕ್ತಿ ಹಂಗ ನೋಡ್ರಿ, ಕುದುರೆ ಮೇಲೆ ಕುಂತು ಸನೀಕ್ ಬಂದ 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 ಕರಸ್ಥಲ ನಾಗಲಿಂಗ ಸ್ವಾಮಿಗಳ ಮುಂದೆ ಬಂತು. ಅದ ಕುದುರೆ ಮುಂದೆ ಬಂತು. ಮ್ಯಾಗ ಶಿವನ ರೀತಿ ಕಂಗೊಳಿಸ್ತಾ ಇದ್ದಾನೆ ಒಬ್ಬ ವ್ಯಕ್ತಿ. ಶಿವನ ರೀತಿ, ಸಾಕ್ಷಾತ್ ಶಿವನ ರೀತಿ ನೋಡ್ರಿ, ಪಂಚೆ ಉಟ್ಕೊಂಡಾನ, ಎಲ್ಲ ಜಡೆಯನ್ನ ಕಟ್ಟಿದಾನ, ದೇಹ ಶುಭ್ರವಾಗಿ ಹೊಳಿತಾ ಇದೆ, ಗಂಧಗಳನ್ನ ಇಟ್ಟಾನ. ಆ ಕುದುರೆ ಲಗಾಮನ್ನು ಹಿಡ್ಕೊಂಡು ಬರ್ತಿದ್ರೆ ಪರಮಾತ್ಮ ಪರಶಿವ ಅಲ್ಲಿ ಬಂದಾನೋ ಏನೋ ಅನ್ನೋ ಹಂಗ ಗೋಚಾರ ಆಗ್ತಿತ್ತು. ಸಮೀಪ ಬಂದ ಕೂಡಲೇ ಕುದುರೆ ಮ್ಯಾಗ ಕುಂತಂತ ವ್ಯಕ್ತಿ ಅಂತಾನ, ಅಜ್ಜ ಯಾರಿಗಾಗಿ ಹುಡುಕ್ಯಾಡಕತ್ತಿ ನೀನು, ಯಾರಿಗಾಗಿ ಹುಡುಕ್ಯಾಡತ್ತಿ?
ಯಪ್ಪ, ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಬರಾರಿದ್ರ ಅಂತ ಹೇಳಿ ಹುಡುಕ್ಯಾಡಕತ್ತಿದ್ನಿ. ಹುಚ್ಚನ ರೀತಿ ನಿನ್ನೆ ಇವತ್ತ ಎಲ್ಲ ಲೀಲೆಗಳನ್ನ ತೋರ್ಸ್ಯಾರ. ಆದ್ರ ನಿನ್ನ ರೂಪದೊಳಗ ಕುದುರೆ ಮ್ಯಾಗ ಕುಂತು ಬರುವಂತದ ದೃಶ್ಯವನ್ನ ನೋಡುವಂತ ಭಾಗ್ಯವನ್ನ ಕರುಣಿಸಿಬಿಟ್ಟಲ್ಲ ನೀನು. ನೋಡ್ರ, ಆ ಕುದುರೆ ಮ್ಯಾಗ ಕುಂತಂತ ವ್ಯಕ್ತಿ ಯಾರಾಗಿದ್ರು ಅಂತಂದ್ರ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳಾಗಿದ್ರು. ಬಾರಪ್ಪ ಯಪ್ಪ, ನಿನ್ನ ಸಲುವಾಗಿ ನಾನು ಎಷ್ಟು ಕಾಯ್ಲಕತ್ತಿದ್ಯೋ, ಎಷ್ಟು ಕಾಯ್ಲಕತ್ತಿದ್ದೆ, ನಿನ್ನೆ ಹಿಡ್ದ ಕಾಯಕತ್ತೀನಿ, ಬಾ ಮಠದೊಳಗೆ ಹೋಗೋಣ ಬಾ ಅಂತ ಹೇಳಿ ಕುದುರೆ ಮ್ಯಾಗಿಂದ ತಳಗಿಳಿಸ್ಕೊಂಡು ನೋಡ್ರಿ, ಇಬ್ಬರು ನಾಗಲಿಂಗ ಮಹಾಸ್ವಾಮಿಗಳೇ. ಇವರು ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳು, ಅವರು ಅಜಾತ ನಾಗಲಿಂಗ ಮಹಾಸ್ವಾಮಿಗಳು. ಇಬ್ಬರು ಮಠದೊಳಗೆ ಒಳಗೆ ಹೋಗಿ ಉಭಯ ಕುಶಲೋಪರಿಯನ್ನ ಹಂಚ್ಕೊಂತಿದ್ರು. ಎಷ್ಟು ಅವರಿಬ್ಬರ ನಡವರಕ ಸ್ನೇಹ, ಎಷ್ಟು ಅವರಿಬ್ಬರ ನಡವಕ ಪ್ರೀತಿ. ದಿಗ್ವಿಜಯಗಳು, ಇಬ್ಬರು ದಿಗ್ವಿಜಯಗಳು ನೋಡ್ರಿ. ಮುಖಾಮುಖಿ ಭೇಟಿ ಆಯ್ತು, ಮುಖಾಮುಖಿ ಭೇಟಿ ಆಯ್ತು. ಶಿಷ್ಯಂದ್ರು ಮಠಕ್ಕೆ ಬಂದ್ರು. ಅಪ್ಪಾರ, ನೀವ್ ಹೇಳಿದ್ರಿ ಇವತ್ತು ಆ ಮಹಿಮಾ ಪುರುಷ ನಮಗ್ ಕಾಣ್ಲಿಲ್ಲ ನೋಡ್ರಿ. ಇಡೀ ಹನುಮಂತ ದೇವರ ದೇವಸ್ಥಾನ ಎಲ್ಲ, ಹನುಮಂತನ ದೇವಸ್ಥಾನ ಎಲ್ಲ ಹುಡುಕ್ಯಾಡಿದೆವು, ಎಲ್ಲಾ ಕಡೆ ಕೇಳಿದೆವು, ಮಾಡಿದೆವು, ನಮಗ್ ಸಿಗ್ಲಿಲ್ಲ ನೋಡ್ರಿ ಅಪ್ಪಾರ ತಂದ ಕೂಡ್ಲೆ. ಹುಚ್ಚುಗೌಡ್ರ, ಅವ ಶಿವನ ಅವತಾರದಲ್ಲಿ ನಮ್ಮ ಮಠದೊಳಗೆ ಬಂದು ಕುಂತಾನ, ಅವನನ್ನ ಕಣ್ಣು ತುಂಬ್ಕೊಂಬರ್ರಿ, ಕಣ್ಣು ತುಂಬ್ಕೊಬರ್ರಿ ನೋಡ್ರಿ, ಅವನಂತ ಮಹಿಮಾ ಪುರುಷನನ್ನ ನೋಡೋದೇ ನಮಗ ಭಾಗ್ಯ ಅಲ್ರೇನು. ನಡೀರೋ ಒಳಗ ಬಂದು ಕುಂತಾನ ಪರಮಾತ್ಮ ಬಂದಾನ ನಡ್ರಿ ಅಂತ ಹೇಳಿ ಶಿಷ್ಯಂದ್ರು ಒಳಗ ಬಂದ್ರು. ಇಬ್ಬರು ದಿಗ್ವಿಜಯಗಳು ನೋಡ್ರಿ. ಆ ಶಿಷ್ಯಂದ್ರ ಗುರು ಒಬ್ರು, ನಾಗಲಿಂಗ ಮಹಾಸ್ವಾಮಿಗಳೊಬ್ರು. ಇಬ್ರು ನೋಡಿ ಬಹಳ ಧನ್ಯತಾ ಭಾವದಿಂದ ನವಲಗುಂದ ನಾಗಲಿಂಗ ಮಹಾಸ್ವಾಮಿಗಳ ಪಾದ ಮ್ಯಾಗಿರಿಗರು. ಯಪ್ಪ, ನಿನ್ನೆನ ನೀ ಕಾಳಮ್ಮನ ದೇವಸ್ಥಾನದ ಮುಂದೆ ಭೇಟಿಯಾಗಿದ್ದಿ, ಆದ್ರ ನಿನ್ನನ್ನ ಗುರ್ತ ಹಿಡಿಯುವಂಗ ಅಷ್ಟು ನಮಗ ಬುದ್ಧಿಗೆ ಹೊಳಿಲಿಲ್ಲಪ್ಪ, ನಿನ್ನನ್ನ ಗುರುತ ಹಿಡಿಯುವಷ್ಟು ಬುದ್ಧಿ ನಮ್ಮಲ್ಲಿಲ್ಲ ಮಹಾತ್ಮ ಅಂಥೇಳಿ ಶಿಷ್ಯಂದ್ರು ಅವರ ಕಾಲ ಮ್ಯಾಗ ಬಿದ್ರು. ಕಾಲ ಮ್ಯಾಗ ಬಿದ್ರು, ನಮ್ಮ ತಪ್ಪಾಯ್ತಪ್ಪ, ನಾವು ನಿಮ್ಮನ್ನ ಗುರುತ ಹಿಡಿಲಿಲ್ಲ, ನಿಮ್ಮನ್ನ ನೋಡಿ ಬಹಳ ನಮಗ ಸಂತೋಷ ಆಯ್ತು ಅಂತ ಹೇಳಿ ಆನಂದ ಪಟ್ರು. ಶಿಷ್ಯಂದ್ರ ನೋಡ್ರಿ, ಇಬ್ಬರು ಗುರುಗಳ ಸೇವಾನ್ನೆಲ್ಲ ಮಾಡಾಕತ್ರು. ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳು ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳಿಗಂದ್ರು, ನಾಗಲಿಂಗ, ಇವತ್ತೊಂದ್ ದಿವ್ಸ ನೀ ಇಲ್ಲೇ ಇರಪ್ಪ ನಮ್ಮ ಮತ್ತಿಕ, ಇವತ್ತೊಂದ್ ದಿವ್ಸ ಇದ್ದು ನಾಳೆ ಹೋಗುವಂತೆ ಅಂತ ಹೇಳಿ.
ಆಗ್ಲಿ, ನಾನು ಇವತ್ತೊಂದ್ ದಿವಸ ಇಲ್ಲೇ ನಿಲ್ತೀನಿ ಅಜ್ಜ ಅಂಥೇಳಿ ಅವರು. ಇವತ್ತೊಂದ್ ದಿವಸ ಇಲ್ಲೇ ನಿಲ್ತೀನಿ ಅಜ್ಜ, ನಾ ನಾಳೆ ಮುಂಜಾನೆ ಕೋಟೆ ವೀರಭದ್ರಕ್ಕೆ ಹೋಗ್ಬೇಕಾಗೈತಿ, ಕೋಟೆ ವೀರಭದ್ರಕ್ಕೆ ಹೋಗಿ ನಾ ಅಲ್ಲಿಂದ ನವಲಗುಂದಕ್ಕೆ ಹೋಗ್ಬೇಕಪ್ಪ ಅಂಥೇಳಿ. ಆಯ್ತು, ನೀ ಬೆಳಗ್ಗೆ ಎದ್ದು ಹೋಗುವಂತೆ, ಈಗ ಇಲ್ಲೇ ಇದ್ದು ಬಿಡು ಅಂತಂದ ಕೂಡಲೇ ನಾಗಲಿಂಗ ಮಹಾಸ್ವಾಮಿಗಳು ಅಲ್ಲೇ ಉಳ್ಕೊಂಡ್ರು. ಮರುದಿವಸ ಬೇಗ ಎದ್ದು ಪ್ರಾತಃ ಕಾಲ ಎಲ್ಲ ಸ್ನಾನಾದಿಗಳನ್ನ ಪೂಜಾ ಕೈಂಕರ್ಯಗಳನ್ನ ಮುಗಿಸ್ಕೊಂಡು, ಅಜ್ಜ ಈ ಕುದುರೆಯನ್ನ ನಿನಗ ನನ್ನ ನೆನಪಿಗಾಗಿ ಬಿಟ್ಟು ಕೊಡ್ತೀನಿ, ಈ ಕುದುರೆ ನಿನ್ನ ಮಠದೊಳಗೆ ಇರ್ಲಿ ಅಂತ ಹೇಳಿ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ತಾವು ಬಂದಂತಹ ಕುದುರೆಯನ್ನ ಆ ಮಠದೊಳಗೆ ಬಿಟ್ರು. ಉಪ್ಪಾರ ಹೊಸಳ್ಳಿಯ ಮಠದೊಳಗ ಬಿಟ್ರು. ಅವಾಗ ಈ ಅಜ್ಜಾರ ಏನಂತಾರ ನೋಡ್ರಿ, ನಾಗಲಿಂಗ ನಿನ್ನ ನೆನಪಿಗಾಗಿ ಕುದುರೆಯನ್ನೇನೋ ನನಗ ಕೊಟ್ಟಿ, ಆದ್ರ ನನ್ನ ನೆನಪಿಗಾಗಿ ನಿನಗ ಈ ಚಪ ಕೊಡಲಿಯನ್ನ ಕೊಡ್ತಾ ಇದ್ದೀನಿ, ಈ ಕೊಡಲಿಯನ್ನ ನೀನು ತಗೊಂಡು ಹೋಗು ಅಂತ ಹೇಳಿ. ಅವರ ಕುದುರೆ ಇವರಿಗೆ, ಇವರ ಚಪ ಕೊಡಲಿ ಅವರಿಗೆ. ಚಪ ಕೊಡಲಿ ಅಂದ್ರೆ ಚಪ್ಪಟೆ ಆದಂತ ಒಂದು ಕೊಡಲಿ, ಚಿಕ್ಕದಾದಂತ ಕೊಡಲಿ. ಮೌನೇಶ್ವರನ ಕೈಯೊಳಗೂ ಇತ್ತು, ನಾಗಲಿಂಗ ಅಜ್ಜಾರ ಕೈಯೊಳಗೂ ಇತ್ತು. ಆ ಕೊಡಲಿಯನ್ನ ಏನಪ್ಪಾ ಅಂತಂದ್ರ ಉಪ್ಪಾರ ಹೊಸಳ್ಳಿ ನಾಗಲಿಂಗ ಸ್ವಾಮಿಗಳು ನವಲಗುಂದದ ಅಜಾತ ನಾಗಲಿಂಗ ಮಹಾಸ್ವಾಮಿಗಳ ಕೈಯಾಗ ಕೊಟ್ರು. ಆಯ್ತಪ್ಪ, ನಾ ಇನ್ನು ಬರ್ತೀನಿ ಅಂತ ಹೇಳಿ ಮಠದಿಂದ ಹೊರಗೆ ಹೆಜ್ಜೆ ಹಾಕಿರು. ಮಠದಿಂದ ಹೊರಗೆ ಹೆಜ್ಜೆ ಹಾಕಿದ ಕೂಡಲೇ ಶಿಷ್ಯಂದ್ರಿಗಂದ್ರು, ನೋಡ್ರಪ್ಪ ನಾಗಲಿಂಗ ಅಜ್ಜನ ಸ್ವಲ್ಪ ಅಲ್ಲಿ ತಕ ಹೋಗಿ ಬಿಟ್ಟು ಬರ್ರಿಪ್ಪ ಹೋಗಿ ನೀವ ತಂದ್ರು. ಆಯ್ತ್ರಿ ಅಪ್ಪ, ನಾ ಹೋಗಿ ಬಿಟ್ಟು ಬರ್ತೀವ್ರಿ, ಅಲ್ಲಿ ತಕ ಹೋಗಿ ಬಿಟ್ಟು ಬರ್ತೀವ್ರಿ ಅಂತ ಹೇಳಿ ಶಿಷ್ಯಂದ್ರಿಬ್ರು ಹಿಂದ ಹೊಂಟ್ರು. ಹಂಗ ಒಂದು ಹರದಾರಿ ಹೋಗಿದ್ರು, ಒಂದು ಜ್ವಾಳದ ಹೊಲ ಬಂತು. ಜೋಳ ಹಾಕಿದ್ರಲ್ಲಿ ಜ್ವಾಳದ ಇದ್ರೊಳಗ ಹೊಲದೊಳಗ ನಾಗಲಿಂಗ ಮಹಾಸ್ವಾಮಿಗಳು ಏನಂದ್ರು, ನೋಡ್ರಪ್ಪ ನೀವು ಸ್ವಲ್ಪ ಇಲ್ಲೇ ನಿಲ್ರಿ, ನಾ ಈ ಜೋಳದ ಹೊಲದಾಗ ಹೋಗಿ ಬರ್ತಾನೋ ಅಂತ ಹೇಳಿ. ಆಯ್ತ್ರಿ ಅಜ್ಜ ಹೋಗಿ ಬರ್ರಿ ಅಂತಂದ್ರು. ನವಲಗುಂದ ನಾಗಲಿಂಗ ಮಹಾಸ್ವಾಮಿಗಳು ಜೋಳದ ಹೊಲದಾಗ ಏನು ಹೋದ್ರು, 5 ನಿಮಿಷ ಆತ್, 10 ನಿಮಿಷ ಆತ್, 15 ನಿಮಿಷ ಆತ್, ಅರ್ಧ ತಾಸ ಆತ್, ತಾಸ ಆತ್, ಹೊರಗ ಬರವಾರು. ಯಾಕ ಅಪ್ಪಾರ ಇಷ್ಟೊತ್ತಕ ಒಳಗ್ ಹೋಗ್ಯಾರ ಅಂತ ಹೇಳಿ ಶಿಷ್ಯಂದ್ರ ನೋಡ್ರಿ ಹುಡುಕ್ಲಾಕ ಒಳಗ್ ಹೋದ್ರ ಇಡೀ ಆ ಹೊಲದ ಪಡಾನೆಲ್ಲ ಸುತ್ತಾಕಿ ನೋಡ್ರು. ಜ್ವಾಳದ ಹೊಲದಾಗ ಎಲ್ಲಿ ನೋಡ್ರು ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಕಣ್ಣಿಗೆ ಬೀಳೇ ಇಲ್ಲ.
ಬೀಳ ಇಲ್ಲ. ಏನ್ ವಿಚಿತ್ರ ಇದು, ಒಳಗೆ ಹೋಗಿ ಬರ್ತನಂದ್ರು ಮತ್ತ ಒಳಗೆ ಹೋದಾರ ಹೊರಗೆ ಬಂದ ಇಲ್ಲ. ಎಲ್ಲರ ಹೋದ್ರು ಇರುವುದು ಇದು ಒಂದ ಹಾದಿ ಐತಿ, ಇದ ಹಾದಿಗೆ ಬರ್ಬೇಕವ್ರು, ಬ್ಯಾರೆ ಕಡೆ ಹಾದಿಲ್ಲ ಹೋಗ್ಲಾಕ. ಎಲ್ಲರೂ ಹೋದ್ರು ಒಳಗೆ ಹೋಗಿ ಗಪ್ಪ ಆದ್ರಲ್ಲ ಇವ್ರ ಅಂತ ಹೇಳಿ ಶಿಷ್ಯಂದ್ರು ಮತ್ತ ಮಠದ ಕಡೆ ಬಂದ್ರು. ಅಜ್ಜಾರ ಮತ್ತ ಹಿಂಗಾಯ್ತು ನೋಡ್ರಿ, ಸ್ವಾಮಿಗಳು ಒಳಗೆ ಹೋತ್ನತ್ತ ಹೋದ್ರು ಹೋಗಿ ಬರ್ತನಂತ ಹೇಳಿ ನಿಲ್ಲಂದ್ರು, ನಾವು ಹೊರಗೆ ನಿಂತೀವಿ ಮತ್ತ ಒಳಗ ಹೋದವ್ರು ಹೊರಗೆ ಬರಲೇ ಇಲ್ಲ ತಂದು ಕೂಡ್ಲೆ ಉಪ್ಪಾರ ಹೊಸಳ್ಳಿ ನಾಗಲಿಂಗ ಸ್ವಾಮಿಗಳಂದ್ರ ಶಿಷ್ಯಂದ್ರಿಗೆ, ಅಲ್ರಿಪ್ಪ ಅವ ಜೋಳದ ಹೊಲ್ದಾಗ ಹೋಗಿದ್ದು ಹೊರಗೆ ಬರ್ಲಾಕಲ್ರು, ಅಲ್ಲಿಂದ ಅವ ವೀರಭದ್ರನ ದೇವಸ್ಥಾನಕ್ಕೆ ಹೋಗ್ಯಾನ, ಕೋಟೆ ವೀರಭದ್ರನ ದೇವಸ್ಥಾನಕ್ಕೆ ಹೋಗ್ಯಾನವ. ಅಲ್ಲಿಂದ ಅವ ಎಲ್ಲಿ ಹೋಗ್ತಾನ, ಮುಂದ ನವಲಗುಂದಕ್ಕೆ ಹೋಗವನಿದ್ದಾನ, ಅವ ಆಗಲೇ ಹೋಗ್ಯಾನಪ್ಪ, ನೀವ್ ಹೆಂಗ ಅಲ್ಲಿ ಅವನನ್ನ ಕಾಣ್ತೀರಿ ನೋಡ್ರಿ. ಹಳೆಯ ಕೋಟೆ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿಬಿಟ್ಟಿದ್ದ ನವಲಗುಂದದ ನಾಗಲಿಂಗ ಸ್ವಾಮಿ. ಅಲ್ಲಿಂದ ನವಲಗುಂದಕ್ಕೆ ಮುಂದೆ ಹೋಗಾವ, ನಡ್ಕೊಂತ ಹೋಗ್ತಾನೋ ಏನೋ ಮಾಯಾಗಿ ಹೋಗ್ತಾನೋ ಅದು ಅವನ ಲೀಲೆ. ಅದನ್ನ ಕಂಡವ್ರು ಯಾರು? ಅಷ್ಟು ಅದ್ಭುತಗಳ ಲೀಲೆಗಳನ್ನ ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳು ಮಾಡ್ತಿದ್ರು, ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಮಾಡ್ತಿದ್ರು. ಬಹಳ ಎಷ್ಟೋ ವರ್ಷ ಆದ ನಂತರ ಆ ಕುದುರೆಯನ್ನ ಏನು ಕೊಟ್ಟಿದ್ರು ಆ ಮಠಕ್ಕೆ, ಉಪ್ಪಾರ ಹೊಸಳ್ಳಿ ಮಠಕ್ಕೆ ಕುದುರೆಯನ್ನ ಏನು ಕೊಟ್ಟಿದ್ರು ಅದನ್ನ ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳು, ನೋಡ್ರು ಇದು ನಾಗಲಿಂಗ ಕೊಟ್ಟ ಕುದುರೆ ಐತಿ, ಬಹಳ ಅದ್ಭುತವಾದ ಕುದುರೆ ಐತಿ, ಇದಕ್ಕ ಇರುವಷ್ಟು ದಿವ್ಸ ಕಾಳಜಿ ಮಾಡೋನು, ಇದು ಹೋದ ನಂತರ ಇದಕ್ಕೊಂದು ವಿಶೇಷವಾದ ಗದ್ದಿಗೆ ಮಾಡ್ರು ಅಂತ ಹೇಳಿ ಈಗಲೂ ಕೂಡ ಆ ಮಠದೊಳಗ ಕುದುರೆಗಾಗಿ ಒಂದು ಗದ್ದಿಗೆ ಐತಿ, ಅಲ್ಲೇ ಅದನ್ನ ಸಮಾಧಿ ಮಾಡ್ಯಾರ. ಆ ಸಮಾಧಿ ಮಾಡಿ ಅದಕ್ಕೊಂದು ಮ್ಯಾಗ ಕಟ್ಟಿ ಮಾಡ್ಯಾರ. ಇಂತಹ ಅದ್ಭುತವಾದಂತಹ ಆ ಮಠ ಉಪ್ಪಾರ ಹೊಸಳ್ಳಿ ಮಠ. ಇನ್ನೇನು ಇವರು ಕೊಟ್ಟಂತಹ ಚಪ ಕೊಡಲಿ ಇತ್ತು, ಆ ಕೊಡಲಿಯನ್ನ ಈ ನವಲಗುಂದದ ನಾಗಲಿಂಗ ಸ್ವಾಮಿಯ ಮಠದಲ್ಲಿ ಯಾವಾಗಲೂ ನಾಗಲಿಂಗ ಸ್ವಾಮಿ ಕೈಯಾಗ ಆ ಕೊಡಲಿ ಇರ್ತಿತ್ತು, ಚಪ ಕೊಡಲಿ. ನೋಡ್ರಿ, ಯಾವಾಗೂ ಬಿಟ್ಟಿರ್ತಿಲ್ಲಾಗಿದ್ರು ಅವ್ರು ಆ ಕೊಡಲಿಯನ್ನ. ಆ ಚಪ ಕೊಡಲಿಯನ್ನ ನೀವು ನವಲಗುಂದದ ನಾಗಲಿಂಗ ಸ್ವಾಮಿ ಮಠದೊಳಗೆ ನೋಡ್ಬೋದು. ಹಿಂಗ ನೋಡ್ರಿ, ಇಬ್ಬರು ಮಹಿಮಾ ಪುರುಷರು ಸಮಕಾಲೀನವರು ತಮ್ಮ ಹತ್ತಿಕ್ಕಿದ್ದದನ್ನ ಅವ್ರದ್ದು ಇವ್ರಿಗೆ, ಇವ್ರದ್ದು ಅವ್ರಿಗೆ ಮಾಡ್ಕೊಂಡಿದ್ರು, ಲೀಲೆಗಳನ್ನ ಶಿಷ್ಯಂದ್ರಿಗೆ ತೋರಿಸ್ಕೊಟ್ಟಿದ್ರು. ಉಪ್ಪಾರ ಹೊಸಳ್ಳಿ ಗದಗದ ಇದು ಬಳ್ಳಾರಿ ಹತ್ತಿಗೆ ಏನಪ್ಪಾ ಅಂತಂದ್ರೆ ಉಪ್ಪಾರ ಹೊಸಳ್ಳಿ ಅನ್ನುವಂತಹ ಒಂದು ಮಠ ಬಹಳ ಅದ್ಭುತವಾದಂತಹ ಮಠ. ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳಿಗೆ ಎಷ್ಟು ಪ್ರಾಶಸ್ತ್ಯತೆ ಇದೆಯೋ, ಎಷ್ಟು ಪವಾಡತೆ ಇದೆಯೋ, ಎಷ್ಟು ಶಕ್ತಿ ಇದೆಯೋ ಅಷ್ಟೇ ಶಕ್ತಿ ಉಪ್ಪಾರ ಹೊಸಳ್ಳಿಯ ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳಿಗೂ ಅಷ್ಟೇ ಇದೆ. ನೋಡ್ರಿ, ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳು ಅನ್ನುವಂಥವ್ರು ಒಂದು 3 ಜನ, ಆಮೇಲೆ ನವಲಗುಂದದ ನಾಗಲಿಂಗ ಸ್ವಾಮಿ ಅನ್ನುವಂಥವ್ರದ್ದು ಇವರೊಬ್ರು. ಟೋಟಲ್ ನಾಗಲಿಂಗ ಮಹಾಸ್ವಾಮಿಗಳು ಅಂತೇಳಿ ಕರ್ನಾಟಕದೊಳಗೆ 4 ಜನ ಇದ್ದಾರ. ಒಂದು ಮೈಸೂರಿನ ಪ್ರಾಂತ್ಯ ಹಂತಕ್ಕೆ ಬರುವಂತಹ ಗುಂಡ್ಲುಪೇಟೆ ಹತ್ತಿರ ಇರುವಂತಹ ಮಂಚಳ್ಳಿ ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳು, ಇನ್ನೊಬ್ಬರು ಮೂಡುಬಿದಿರೆ ಅಂತೇಳಿ ಬರುವಂತಹ ಅಯ್ಯ ನಾಗಲಿಂಗ ಮಹಾಸ್ವಾಮಿಗಳು, ಇನ್ನೊಬ್ಬರು ಬಳ್ಳಾರಿ ಹತ್ತಿರ ಬರುವಂತಹ ಉಪ್ಪಾರ ಹೊಸಳ್ಳಿಯ ಕರಸ್ಥಲ ನಾಗಲಿಂಗ ಮಹಾಸ್ವಾಮಿಗಳು, ಕೊನೆಯದಾಗಿ ಬರುವಂಥವರು ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು. ಇವರು ಕಾಲಮಾನ ಬೇರೆ ಬೇರೆ, ಆದರೆ ಉಪ್ಪಾರ ಹೊಸಳ್ಳಿಯವರು ಮತ್ತು ಈ ನವಲಗುಂದದ ನಾಗಲಿಂಗ ಸ್ವಾಮಿಗಳ ಕಾಲಮಾನ ಇಬ್ಬರದು ಏನೈತೆ ಅಂದ್ರೆ ಸಮಕಾಲೀನವರಾಗಿದ್ರು. ಇನ್ನು ಉಳಿದಿಬ್ಬರು ಅವರು ಬಹಳ ಹಳೆಯ ಕಾಲದಲ್ಲಿ, ಅವರಿಗೂ ಅವರಿಗೂ ಕಾಲಮಾನದಲ್ಲಿ ಬಹಳ ವ್ಯತ್ಯಾಸ ಇದೆ. ಸ್ವಲ್ಪ ಜನ ಏನಂತಾರ, ಇವೆಲ್ಲ ನಾಗಲಿಂಗ ಸ್ವಾಮಿಗಳ ಅವತಾರಗಳು ಅಂತೇಳಿ ಸ್ವಲ್ಪ ಜನ ಅಂತಾರ, ಇಲ್ಲ ಅವರೆಲ್ಲರೂ ಬೇರೆ ಬೇರೆ ಅಂತೇಳಿ ಸ್ವಲ್ಪ ಜನ ಅಂತಾರ. ಅದರ ಬಗ್ಗೆ ಸಾಕಷ್ಟು ಸಂಶೋಧನೆಗಳು ನಡೀತಾ ಇದ್ದಾವ. ಅದರ ಬಗ್ಗೆ ವಿಷಯ ಗೊತ್ತಾತಂದ್ರ ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ನಾನು ನಿಮಗೆ ತಿಳಿಸುವಂತವನಾಗ್ತೀನಿ. ಅಲ್ಲಿಯವರೆಗೆ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.